ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to Ramya Loka YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ. ಇವತ್ತಿನ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ನಾನು ನಿನ್ನೆಯಿಂದನೇ ಅಂದ್ಕೊಂಡಿದ್ದೆ ಇವತ್ತಿನ ತುಂಬ ಕೆಲಸಗಳು ಪೆಂಡಿಂಗ್ ಇದೆ, ಅದನ್ನು ಅಟ್ಲೀಸ್ಟ್ 50% ಆದರೂ ಮುಗಿಸೋಣ ಅಂತ ಅಂದ್ಕೊಂಡು. ಬಟ್ ಇವತ್ತಿನ ದಿನ ಫುಲ್ ಕಂಪ್ಲೀಟ್ ಆದ್ರೂ ಇವತ್ತಿನ ಕೆಲಸ ಅಂತೂ ಯಾವುದೂ ಕಂಪ್ಲೀಟ್ ಆಗಿಲ್ಲ. ನಾನು ಅದಕ್ಕೆ ಅಂತಲೇ ನಾನು ಕ್ಲಾಸ್ಗೂ 2 ಡೇಸ್ ಲೀವ್ ಹಾಕಿದ್ದೆ, ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಕ್ಲಾಸ್ಗೆ ಹೋಗೋಣ ಅಂತ ಅಂದ್ಕೊಂಡು. ಸೊ ಹಾಗಾಗಿ ಯಾವ ಕೆಲಸನೂ ಆಗಿಲ್ಲ, ಅದೆಲ್ಲ ಸ್ವಲ್ಪ ಬೇಜಾರಾಗೋಯಿತು. ಯಾವಾಗಲೂ ಅಷ್ಟೇ, ನಾವು ಇವತ್ತಿನ ಕೆಲಸ ಏನು ಮಾಡಬೇಕು ಅಂತ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಬಟ್ ಏನು ಮಾಡೋದು ಗೊತ್ತಿಲ್ಲ, ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದೇ ಇಲ್ಲ. ನನ್ನ ಹಸ್ಬೆಂಡ್ ಕೂಡ ಎದ್ದು ಬಂದರು, ಅವ್ರಿಗೂ ಟೀ ಕೊಟ್ಟು ನಾನು ಟೀ ಕುಡ್ಕೊಂಡು ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದು. ಅಷ್ಟರಲ್ಲಿ ಆಲ್ರೆಡಿ ಟಿಫನ್ ಮಾಡೋ ಟೈಮ್ ಆಯಿತು. ಟಿಫನ್ ರೆಡಿ ಮಾಡೋಣ ಅಂತ ಹೋದೆ. ಟಿಫನ್ ರೆಡಿ ಮಾಡಿ ಟಿಫನ್ ತಿಂದು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ನಮ್ಮ ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇದ್ದಾಗೆಲ್ಲ ಸೇಮ್ ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅವ್ರು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದು ಎದ್ದೇಳೋದು ಸ್ವಲ್ಪ ಲೇಟ್ ಆಗುತ್ತಲ್ಲ. ಅವ್ರು ಎದ್ದೇಳೋ ಟೈಮ್ಗೆ ಟಿಫನ್ ರೆಡಿ ಮಾಡ್ತೀನಿ. ಒಂದು 10 ಗಂಟೆ 11 ಗಂಟೆ ಟೈಮ್ಗೆ ನಾವು ತಿನ್ನೋದು. ಆವಾಗ ತಾನೇ ಟಿಫನ್ ಮಾಡಿ ಎಲ್ಲ ಕೆಲಸ ಮುಗಿಸಿರ್ತೀವಲ್ಲ, ಸೊ ಬೇಗ ಮಧ್ಯಾಹ್ನ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಮಧ್ಯಾಹ್ನ ಊಟ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಮಧ್ಯಾಹ್ನ ಊಟ ಮುಗಿಸಿ ನಾವು ಬೇರೆ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಆಲ್ರೆಡಿ ಟೈಮು 5 ಗಂಟೆ ಆಗಿತ್ತು. ನನ್ನ ಹಸ್ಬೆಂಡ್ಗೆ ಯಾವಾಗಲೂ ಅಮ್ಮನ ಮನೆಗೆ ಹೋದರೆ ಮನೇಲಿರೋದಕ್ಕಿಂತ ಹೆಚ್ಚಾಗಿ ತೋಟ ಹತ್ರ ಓಡಾಡ್ಕೊಂಡು ಬರೋದಂದರೆ ಅವ್ರಿಗೆ ತುಂಬ ಇಷ್ಟ. ಹಾಗಾಗಿ ಫಸ್ಟು ಮನೆಗೆ ಹೋಗೋಕ್ಕಿಂತ ಮುಂಚೆ ತೋಟ ಹತ್ರ ಹೋಗಿ ಓಡಾಡಿಕೊಂಡು ಬರೋ ಅಷ್ಟರಲ್ಲೇ ಲೇಟಾಗೋಯಿತು. ಹಾಗಾಗಿ ಅಮ್ಮನ ಮನೇಲಿ ನಾವು ಜಾಸ್ತಿ ಇರಲಿಲ್ಲ. ಇವ್ರಿಗೆ ಡ್ಯೂಟಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಬೇಗ ಹೊರಟು ಬಂದುಬಿಟ್ಟು ಬರೋ ಅಷ್ಟರಲ್ಲಿ 6:30 6:45 ಆಗಿತ್ತು. ಬಟ್ ನೋಡಿದರೆ ತುಂಬ ಕತ್ತಲೆ ಆಗಿದೆ ಅನ್ನೋ ಥರ ಅನಿಸ್ತಿತ್ತು. ಚಳಿನೂ ತುಂಬ ಜಾಸ್ತಿ ಇತ್ತು. ಹಾಗಾಗಿ ಏನಾದರೂ ಬಿಸಿ ಬಿಸಿ ತಿನ್ನೋಣ ಅಂದ್ಕೊಂಡು ಏನೂ ಸಿಕ್ಕಿಲ್ಲ. ಸದ್ಯಕ್ಕೆ ನಮಗೆ ಸಿಕ್ಕಿದ್ದೇ ಬೋಂಡ ವಡೆ ಬಜ್ಜಿ ಅಂಗಡಿ. ಅಲ್ಲಿ ಸ್ಟಾಪ್ ಮಾಡಿ ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ಹೋಗೋಣ, ಚಳಿಗೆ ಚೆನ್ನಾಗಿರುತ್ತೆ ಅಂತ ನಿಲ್ಲಿಸಿ ಬಜ್ಜಿ ತಿಂದು ನೆಕ್ಸ್ಟ್ ಮನೆಗೆ ಬಂದು. ಸೊ ಮನೆಗೆ ಬಂದಿದ ತಕ್ಷಣ ನಾನು ಫಸ್ಟು ಮಾಡೋದೇ ಈ ಕೆಲಸ. ಯಾವಾಗಲೂ ಅಂದರೆ ನಾವು ಕಾಫಿ ಟೀಗೆಲ್ಲ ಯಾವಾಗಲೂ ಅಮ್ಮನ ಮನೆಯಿಂದನೇ ಹಾಲು ತೊಗೊಂಬರೋದು. ಹಾಲು ತಂದಿದ ತಕ್ಷಣ ನಾನು ಫಸ್ಟು ಹಾಲನ್ನು ಕಾಯಿಸಿ ಎತ್ತಿಟ್ಬಿಡ್ತೀನಿ. ಯಾಕೆಂದರೆ ಬೇಗ ಹಾಲು ಕಾಯಿಸಿಲ್ಲ ಅಂತ ಅಂದರೆ ಬೇಗ ಹಾಳಾಗಿಬಿಡುತ್ತೆ ಹಾಲು ಅಂತ. ಇದನ್ನು ನಮ್ಮಮ್ಮ ಹೇಳ್ಕೊಟ್ಟಿದ್ದು ನನಗೆ, ಫಸ್ಟ್ ಹೋಗಿದ ತಕ್ಷಣ ಹಾಲು ಕಾಯಿಸಿ ಎತ್ತಿಟ್ಬಿಡು ಅಂತ. ನಾನು ಮನೆಗೆ ಬಂದಮೇಲೆ ಅವರು ಒಂದು ಸಲ ಮರ್ತೋಗ್ಬಿಟ್ಟಿರ್ತೀನಿ ಅಂತ ಫೋನ್ ಮಾಡಿ ಹೇಳ್ತಿರ್ತಾರೆ, ಹಾಲು ಕಾಯಿಸಿಟ್ಟ ಹಾಲು ಕಾಯಿಸಿಟ್ಟ ಅಂತ. ಸೊ ಹಾಗಾಗಿ ನಾನು ಫಸ್ಟು ಬಂದು ಹಾಲು ಕಾಯಿಸಿ ಎತ್ತಿಟ್ಬಿಡ್ತೀನಿ.
ಆಮೇಲೆ ನನ್ನ ಹಸ್ಬೆಂಡ್ಗೆ ನೈಟ್ ಊಟಕ್ಕೆ ಏನು ಬೇಕು ಅಂತ ಕೇಳಿದೆ. ಅವರು ತುಂಬ ದಿನ ಆಗಿದೆ, ಎಗ್ ರೈಸ್ ತಿನ್ಬೇಕು ಅನ್ನಿಸ್ತಿದೆ, ಎಗ್ ರೈಸ್ ಮಾಡು ಅಂತ ಹೇಳಿದ್ರು. ಸೊ ಎಗ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಎಗ್ ರೈಸ್ ಮಾಡೋಕ್ಕೆ ಅಂತ ಹೋದೆ. ನಾವು ಊಟ ಎಲ್ಲ ರೆಡಿ ಮಾಡಿ ತಿಂದು ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಲೇಟಾಗಿತ್ತು. ಅದಾದಮೇಲೆ ನಾನು ಸ್ವಲ್ಪ ಟೈಮ್ ಇದೆ, ಟಿವಿ ನೋಡಿಕೊಂಡು ಕೂತಿದ್ದು. ಅದಾದಮೇಲೆ ಕಿಚನ್ ಕ್ಲೀನ್ ಮಾಡೋಕೆ ಹೋಗ್ತೀನಿ. ಬಟ್ ಇವತ್ತು ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಊಟ ಮುಗಿಸಿದ ತಕ್ಷಣ ಕಿಚನ್ ಕ್ಲೀನ್ ಮಾಡೋಣ ಅಂತ ಹೋಗ್ಬಿಟ್ಟೆ. ನಾನು ಈಗಲೇ ಅಲ್ಲ, ಯಾವಾಗಲೂ ಫಸ್ಟ್ ಹೀಗೆ ಮಾಡೋದು. ಊಟ ಮಾಡಿ ಆದಮೇಲೆ ಗಲೀಜು ಪಾತ್ರೆ ಎಲ್ಲ ಹಾಗೆ ಇಟ್ಟು ಮಲ್ಕೊಳ್ಳಲ್ಲ. ಬೆಳಗ್ಗೆ ಎದ್ಮೇಲೆ ಅದನ್ನು ನೋಡಿದ ತಕ್ಷಣ ಸೊ ಮೂಡ್ ಆಫ್ ಆಗಿಬಿಡುತ್ತೆ. ಅಡುಗೆ ಮನೆಗೆ ಬೆಳಗ್ಗೆ ಎದ್ದಿದ ತಕ್ಷಣ ಹೆಣ್ಮಕ್ಳು ಅಡುಗೆ ಮನೆಗೆ ಬರ್ತೀವಿ. ಅದನ್ನು ನೋಡಿದಾಗ ನೀಟಾಗಿದ್ದರೆ ಖುಷಿ ಅನಿಸುತ್ತೆ. ಅದೆಲ್ಲ ಕ್ಲೀನ್ ಮಾಡಿಲ್ಲ ಅಂತಂದರೆ ನೋಡೋಕ್ಕೂ ನಮಗೂ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ನಾನು ಏನೇ ಕೆಲಸ ಇದ್ರೂ ಫಸ್ಟ್ ನೈಟ್ ಅದನ್ನು ಮುಗಿಸ್ತೀನಿ. ತುಂಬ ಹುಷಾರಿಲ್ಲ ಅಂತ ಅಂದಾಗ್ಲೂ ನಾನು ಬಿಡಲ್ಲ. ನಮ್ಮ ಮನೆಯವರು ಬೈತಾನೆ ಇರ್ತಾರೆ, ಹುಷಾರಿಲ್ಲ ಅಂದ್ರೂ ಏನಕ್ಕೆ ಇದೆಲ್ಲ ಮಾಡ್ತೀಯ, ಹೋಗಿ ಮಲ್ಕೋ, ಬೆಳಗ್ಗೆ ಮಾಡ್ಕೊಳ್ಳುವಂತೆ ಅಂತ. ಬಟ್ ನನಗೆ ಸಮಾಧಾನನೇ ಇರಲ್ಲ ಮಾಡಿ ಮುಗಿಸೋವರೆಗೂ. ತುಂಬ ರೇರ್ ನಾನು ಕೆಲಸ ಇವತ್ತು ಆಗ್ತಾನೇ ಇಲ್ಲ ಅಂತ ಅಂದಾಗ ಮಾತ್ರ ಯಾವಾಗೋ ಒನ್ ಟೈಮ್ ಎರಡು ಟೈಮ್ ಮಾತ್ರ ಕ್ಲೀನ್ ಮಾಡದೆ ಹಾಗೆ ಮಲ್ಕೊಂಬಿಡ್ತೀನಿ. ಬಟ್ 90% ನಾನು ಯಾವತ್ತೂ ಹಾಗೆ ಬಿಟ್ಟು ಮಲ್ಕೊಳ್ಳಲ್ಲ. ಇದನ್ನು ನಾನು ಫಾಲೋ ಮಾಡ್ತಿದ್ದೆ. ಬಟ್ ಯಾವುದೋ ವೀಡಿಯೋ ನೋಡಿದ್ಮೇಲೆ ತುಂಬ ಕಂಪ್ಲೀಟಾಗಿ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ ಇದನ್ನು. ಎಲ್ಲ ಕ್ಲೀನ್ ಮಾಡಿನೇ ಮುಗಿಸಿನೇ ನಾನು ಎಷ್ಟೊತ್ತಾದ್ರೂ 10 ಗಂಟೆ, 11 ಗಂಟೆ, 11:30 ಆದ್ರೂ ಎಲ್ಲ ಕ್ಲೀನ್ ಮಾಡಿನೇ ಮಲ್ಕೊಳ್ಳೋದು. ಸೊ ಎಲ್ಲ ಕ್ಲೀನ್ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡ್ಗೆ ಡ್ಯೂಟಿಗೂ ಟೈಮ್ ಆಗಿತ್ತು, ಅವರನ್ನು ಕಳಿಸಿ ನೆಕ್ಸ್ಟ್ ನಾನು ಮನೆಗೆ ಬಂದು ಇವತ್ತಿನ ದಿನನ ಕಂಪ್ಲೀಟ್ ಮಾಡ್ತಿದ್ದೀವಿ. ಸೊ ವಿಡಿಯೋ ಹೇಗಿತ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡಿರೋ ಎಲ್ಲರಿಗೂ thank you. Please ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.